ನಿರ್ದೇಶಕ ನೆಲ್ಸನ್ ದಿಲೀಪ್ ಕುಮಾರ್ ಅವರ ಡಾಕ್ಟರ್ ಮತ್ತು ಜೈಲರ್ ಚಿತ್ರಗಳಲ್ಲಿ ಹಾಸ್ಯ ನಟನಾಗಿ ನಟಿಸುವ ಮೂಲಕ ಪ್ರಖ್ಯಾತಿ ಪಡೆದಿದ್ದ ರೆಡಿಂಗ್ ಕಿಂಗ್ಸ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ ತಮಿಳು ಚಿತ್ರರಂಗದಲ್ಲಿ ನಟ ರೆಡಿಂಗ್ ಕಿಂಗ್ಸ್ಲಿ ಸಖತ್ ಮಿಂಚುತ್ತಿದ್ದಾರೆ ರೆಡ್ಡಿಂಗ್ ಖ್ಯಾತ ಧಾರವಾಹಿ ನಟಿಯೊಂದಿಗೆ ವಿವಾಹವಾಗಿದ್ದಾರೆ ಏನಿದು ವಿಷಯ ಅಂತ ನೋಡೋಣ ಅದಕ್ಕೂ ಮುನ್ನ ನೀವಿನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ಸನ್ ಟಿವಿಯ ಜನಪ್ರಿಯ ಧಾರಾವಾಹಿಯಲ್ಲಿ ನಟಿ ಸಂಗೀತ ಅವರು ಅಭಿನಯಿಸ್ತಾ ಇದ್ದಾರೆ ರೆಡಿನ ಅವರ ಸ್ನೇಹಿತ ಖ್ಯಾತ ನಟ ಹಾಗೂ ನೃತ್ಯಗಾರ ಸತೀಶ್ ಅಭಿನಂದನೆ ಸಲ್ಲಿಸಿ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ ಮತ್ತು ಇದು ಚಿತ್ರದ ಸೆಟ್ ಅಲ್ಲ ನಿಜ ಎಂದು ತಮ್ಮ ಪೋಸ್ಟ್ನಲ್ಲಿ ಉಲ್ಲೇಖಿಸಿದ್ದಾರೆ ನಟ ಅಜಿತ್ ಅವರ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಆವರುವಾಲ ಚಿತ್ರದಲ್ಲಿ ಡ್ಯಾನ್ಸರ್ ಆಗಿ ಪಾದಾರ್ಪಣೆ ಮಾಡಿದ ಕಿಂಗ್ಸ್ ದಿ ಆ ಬಳಿಕ ಚೆನ್ನೈ ಮತ್ತು ಬೆಂಗಳೂರು ಸೇರಿದಂತೆ ಹಲವು ನಗರಗಳಲ್ಲಿ ಕಾರ್ಯಕ್ರಮ ಸಂಯೋಜಕರಾಗಿ ಕೆಲಸ ಮಾಡಿದ್ರು ಇದಾದ ನಂತರ ರೆಡಿನ್ ಎಲ್ ಕೆಜಿ ಡಾಕ್ಟರ್ ಜೈಲರ್ ಸೇರಿದಂತೆ ಹಲವು ಚಿತ್ರಗಳಲ್ಲಿ ನಟಿಸಿದ್ದಾರೆ ಅವರು ಇತ್ತೀಚೆಗೆ ನಯನತಾರ ಅಭಿನಯದ ಅನ್ನಪೂರ್ಣಿ ಹಾಗೂ ಸತೀಶ್ ಅವರ ಕನ್ಸೂರಿಂಗ್ ಕಣ್ಣಪ್ಪನ್ ಚ ಚಿತ್ರದಲ್ಲಿ ನಟಿಸಿದ್ದಾರೆ